ಶರಣ ಬಸವನ ಮಾಡೋ ನೀ ಸ್ಮರಣ. ಅರಳಗುಂಡಗಿಯ ಕಂದ ಕಲಬುರಗಿಗೆ ತಾ ಬಂದ.
ನಮ್ಮೆಲ್ಲರಿಗೂ ಬಹಳ ಸಂತೋಷದ ದಿನ ಮತ್ತು ಕ್ಷಣ ಅಂತ ಹೇಳ್ಬೋದು. ನಮ್ಮ ಆತ್ಮೀಯ ಬಳಗದಲ್ಲಿ ಒಬ್ಬರಾಗಿರ್ತಕ್ಕಂಥ ಸಹೋದರ ವೆಂಕಟೇಶ್ ಜಂಬಗಿಯವರ ಜನ್ಮ ದಿನಾಚರಣೆಯನ್ನ ಬಹಳ ಅರ್ಥಪೂರ್ಣವಾಗಿ ಇವತ್ತು ಆಚರಣೆ ಮಾಡಿದ್ದು ನಮಗೆಲ್ಲ ಬಹಳ ಖುಷಿ ತಂದಂತ ವಿಚಾರ. ಆಡಂಬರದ ಇಂದಿನ ದಿನಮಾನದಲ್ಲಿ ಜನ್ಮದಿನಗಳನ್ನ ನಮ್ಮ ಆಡಂಬರಿಕೆಯನ್ನ ತೋರ್ಪಡೆಗೊಳಿಸಲಿಕ್ಕೆ ಇನ್ಯಾವುದೋ ರೀತಿಯಲ್ಲಿ ನಾವು ಆಚರಿಸ್ಕೊಳ್ಳೋದು ಇವತ್ತಿನ ಜನರಲ್ಲಿರುವಂಥ ರೂಢಿಗತ ವಾಡಿಕೆ. ಆದ್ರೆ ನನ್ನ ಜೀವನದಲ್ಲಿ ಇಂಥ ಒಂದು ಜನ್ಮ ದಿನಾಚರಣೆಯನ್ನು ಆಚರಿಸಿಕೊಂಡಿದ್ದು ನಾನು ನೋಡಿದ್ದು ಇವತ್ತೇ ಮೊದಲು.
ಕಲಬುರಗಿಗೆ ತಾ ಬಂದ. ಅರಳಗುಂಡಗಿಯ ಕಂದ ಕಲಬುರಗಿಗೆ ತಾ ಬಂದ. ದೊಡ್ಡಪ್ಪ ಗೌಡರ ಮನೆಯಲ್ಲಿ ಬಂದು ಶಿವಮಠ ಕೀರ್ತಿಯ ತಂದ.
VENKATESH JAMBAGI sir ಅವರೆಲ್ಲ ಒಂದು ಕುಟುಂಬ ಸದಸ್ಯರ ಜೊತೆಗೆ ಅವರೆಲ್ಲ ಸ್ನೇಹಿತ ಬಳಗದವರು ಕೂಡ ಈ ಒಂದು ಕಾರ್ಯಕ್ರಮ ಉಪಸ್ಥಿತರಾಗಿದ್ದು ಅವರೆಲ್ಲರೂ ಕೂಡ ವೇದಿಕೆಯನ್ನು ಅಲಂಕರಿಸ್ಕೊಳ್ಬೇಕಂತ ಎಲ್ಲರೂ ಕೂಡ ಕೇಳ್ಕೊತೀವಿ. ಅವರನ್ನ ತಾವೆಲ್ಲರೂ ಕೂಡ ಚಪ್ಪಾಳೆ ತಟ್ಟ ಮುಖಾಂತರ ಪ್ರೋತ್ಸಾಹಿಸಬೇಕು, ಧನ್ಯವಾದ ಸಲ್ಲಿಸಬೇಕಾಗ್ತದೆ. ಅದೇ ರೀತಿಯಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ.
ತಮ್ಮ ಧನ್ಯವಾದ. ಈಗ ವೆಂಕಟೇಶ್ ಜಂಬಗಿಯವರು ಎಲ್ಲ ಉದ್ದೇಶಿಸಿ ಮಾತನಾಡಿದ್ದಾರೆ.
ಜನ್ಮದಿನ ಈಗ ನಾವು ಈಗ 43 ವರ್ಷ ಆದ್ರೂ ಆಚರಿಸ್ಕೊಂಡಿಲ್ಲ. ಯಾಕಂದ್ರೆ ನಾವು ಯಾವಾಗ್ಲೂ ಜನ್ಮದಿನ ಆಚರಿಸ್ಕೋಬೇಕಂತೇಳಿ ನಮಗೆ ಅನಿಸಿಲ್ಲ. ಯಾಕಂದ್ರೆ 43 ಐತಂದ್ರೆ 41 ಆಕತಿ, 41 ಮುಗ್ದೈತಂದ್ರೆ 42 ಆಕತಿ, ಅದ್ರಾಗ ಏನು ವಿಶೇಷ ಐತೆ ಅಂತ ಮಂದಿಗೆ ಮಾತಾಡೋರು ನಾವು. ಇವತ್ತು ಗೆಳೆಯರು ಒತ್ತಾಯಕ್ಕೆ ಆ್ಯಕ್ಚುಲಿ ಇದನ್ನೆಲ್ಲ ಮಾಡಿದ್ದು ನನಗೂ ಗೊತ್ತಿರಲಿಲ್ಲ. ನನಗೆ ಊರಾಗಿರ್ರಿ ಎಲ್ಲಿ ಹೋಗ್ಬೇಡ್ರಿ ಅಂತ ಅಷ್ಟೇ ಹೇಳಿದ್ರು. ಆದ್ರೆ ಇಷ್ಟೊಂದು ಅರ್ಥಪೂರ್ಣವಾಗಿ ನನ್ನ ಜನ್ಮದಿನ ಆಚರಿಸೋಕೆ ಏರ್ಪಾಡು ಮಾಡಿದ ಎಲ್ಲ ಒಬ್ಬರಿಬ್ಬರ ಎಲ್ಲ ಗೆಳೆಯರಿಗೆ ಹಾಗೂ ಈ ಒಂದು NGOದ ಮಕ್ಕಳಿಗೆ ನಿಮ್ಮೆಲ್ಲರ ಆಶೀರ್ವಾದ, ಕಿರಿಯರಿರ್ಬೋದು ಹಿರಿಯರಿರ್ಬೋದು, ಮಕ್ಕಳ ಆಶೀರ್ವಾದ ಸರ. ಯಾಕಂದ್ರೆ ರಮೇಶ್ ಅವ್ರು ಹೇಳ್ದಂಗೆ ಒಂದು ಮಕ್ಕಳು ವಿಕಲಚೇತನ ಮಕ್ಕಳು ದೇವರಿದ್ದಂಗೆ ಇರ್ತಾರೆ. ಆ ಒಂದು ಭಾವನೆ ಇಟ್ಕೊಂಡು ನೀವು ನನಗೆಲ್ಲ ಹರಸಿ ಹಾರೈಸಿದ್ದೀರಿ. ನಿಮ್ಮ ಒಂದು ಹರಕೆ ಹಾರೈಕೆಯಿಂದ ಆ್ಯಕ್ಚುಲಿ ನನಗೆ ಮಾತು ಬರೋದು, ಯಾವಾಗೂ ನಾ ಮಾಡಿದ್ದಿಲ್ಲ. ನೀವು ಎಲ್ಲ ನನಗೆ ಮಾಡಿ ನನ್ನ ಜೀವನದೊಳಗೆ.
ನಮ್ಮ ಶಾಲೆ ಬಗ್ಗೆ ಹೆಚ್ಚು ಅಭಿಮಾನವಿಟ್ಟುಕೊಂಡು, ವಿಶೇಷವಾಗಿ ನಮ್ಮ ಶಾಲೆನ ಆಯ್ಕೆ ಮಾಡಿಕೊಂಡು, ಈ ಒಂದು ನಮ್ಮ ಶಾಲೆಯಲ್ಲಿ ಶ್ರೀಯುತ Venkatesh Jambi sir ಅವರ ಒಂದು ಜನ್ಮದಿನ ಪ್ರಯುಕ್ತ ಎಲ್ಲರ ಒಂದು ಸಮ್ಮುಖದಲ್ಲಿ ಉತ್ತಮವಾಗಿರ್ತಕ್ಕಂಥ ಜನ್ಮದಿನ ಮೂಡಿಬಂದಿದೆ. ಹಾಗಾಗಿ ತಮ್ಮ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದಂತ.
ಸೋರಿ.